ಇವತ್ತು ನಿಮಗೆ ಕನ್ನಡಿಗರ ಕತೆ ಹೇಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಯಾವ ಭಾಷೆಯ ವಿರೋಧಿಗಳಲ್ಲ, ನಮ್ಮ ತಂಟೆಗೆ ಬಂದರೆ ಬಿಡಲ್ಲ. ಕರ್ನಾಟಕ ಬಲಂ ಅಜೇಯಂ. ನಾವು ಕನ್ನಡಿಗರು, ನಮ್ಮ ಶಕ್ತಿ ನಿಮಗಿನ್ನೂ ಗೊತ್ತಿಲ್ಲ. ನಾವು ಕನ್ನಡಿಗರು ಮನಸ್ಸು ಮಾಡಿದರೆ ಏನಾಗುತ್ತೆ ಅಂತ ಹೇಳ್ತಾ ಹೋಗಲ್ಲ. ಇವತ್ತಿನ ದಿನಮಾನಕ್ಕೆ ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ 288 ಕ್ಷೇತ್ರ ಇದೆ. 35 ಕ್ಷೇತ್ರಗಳಲ್ಲಿ ಕನ್ನಡಿಗರ ಮತಗಳೇ ನಿರ್ಣಾಯಕ. Mister Congress, mister BJP, mister Shiv Sena. Karnataka Maharashtra ಗಡಿಯಲ್ಲೇ 15 ಕ್ಷೇತ್ರಗಳಿವೆ. 15 ಕ್ಷೇತ್ರಗಳಲ್ಲಿ 60ಕ್ಕೂ ಹೆಚ್ಚು ಕನ್ನಡಿಗ ಮತದಾರರಿದ್ದಾರೆ. 35 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಕನ್ನಡದಲ್ಲೇ ಭಾಷಣ ಮಾಡ್ತಾರೆ. ಬ್ಯಾನರ್, ಪೋಸ್ಟರ್, ಕರಪತ್ರ ಕನ್ನಡದಲ್ಲೇ ಹಂಚ್ತಾರೆ. ಮತಯಂತ್ರದ ಮೇಲೂ ಮರಾಠಿ ಜೊತೆ ಕನ್ನಡ ಇರುತ್ತೆ. ಜತ್ತ, ಮಂಗಳವೇಡೆ, ಅಕ್ಕಲಕೋಟೆ, ಲಾತೂರ್, ಸಾಂಗ್ಲಿ, ಸೊಲ್ಲಾಪುರ, ದಕ್ಷಿಣ ಸೊಲ್ಲಾಪುರ, ಕೊಲ್ಲಾಪುರ, ಮೀರಜ್ ಮುಂತಾದ ಕ್ಷೇತ್ರಗಳಲ್ಲಿ ಕನ್ನಡದ್ದೇ ಅಬ್ಬರ ಇರೋದು. ರಾಯಗಢ, ಥಾಣೆ, ಪಾಲ್ಗರ್ನಲ್ಲಿ 20 ಲಕ್ಷ ಕನ್ನಡಿಗರಿದ್ದಾರೆ. ಅಂದಾಜು 8 ಲಕ್ಷಕ್ಕೂ ಹೆಚ್ಚು ಕನ್ನಡಿಗರು ಓಟ್ ಹಾಕ್ತಾರೆ. ಮರಾಠಿ ನಾಯಕರೇ, ಒಂದು ಬಾರಿ ಯೋಚನೆ ಮಾಡಿ ನೋಡಿ. 35 ಕನ್ನಡಿಗರು ಗೆದ್ದು ಮಹಾರಾಷ್ಟ್ರ ವಿಧಾನಸಭೆ ಪ್ರವೇಶ ಮಾಡಿದರೆ, ಅತಂತ್ರ ಪರಿಸ್ಥಿತಿ ವೇಳೆ ಕನ್ನಡಿಗರ ಕಾಲು ಹಿಡಿಯೋ ಸ್ಥಿತಿ ಬಂದರೆ, ಮುಂದೊಂದು ದಿನ ಮಹಾರಾಷ್ಟ್ರಕ್ಕೆ ಕನ್ನಡಿಗರ CM ಆಗೋ ಕಾಲ ಬಂದಿತು. ಆಮೇಲೆ 18 MLAಗಳಿದ್ದೀರಲ್ಲ, 2 MPಗಳಿದ್ದೀರಲ್ಲ, ಕನ್ನಡದ ಬಗ್ಗೆ ಮಾತಾಡದೇ ಇದ್ರೆ ಅಲ್ಲಿ 35 ಕ್ಷೇತ್ರ ಇದೆ. ತಾಕತ್ತಿದ್ರೆ ಗೆದ್ದು ತೋರಿಸಿ. ನೀವು ಗೆಲ್ಲಬೇಕಂದ್ರೆ ಕನ್ನಡಿಗರು ಓಟ್ ಹಾಕಬೇಕು. ನೆಕ್ಸ್ಟ್ ಈಗೊಂದು ಬ್ರೇಕ್. ಇವತ್ತು ನಿಮಗೆ ಕನ್ನಡಿಗರ ಕತೆ ಹೇಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಯಾವ ಭಾಷೆಯ ವಿರೋಧಿಗಳಲ್ಲ, ನಮ್ಮ ತಂಟೆಗೆ ಬಂದರೆ ಬಿಡಲ್ಲ. ಕರ್ನಾಟಕ ಬಲಂ ಅಜೇಯಂ. ನಾವು ಕನ್ನಡಿಗರು, ನಮ್ಮ ಶಕ್ತಿ ನಿಮಗಿನ್ನೂ ಗೊತ್ತಿಲ್ಲ. ನಾವು ಕನ್ನಡಿಗರು ಮನಸ್ಸು ಮಾಡಿದರೆ ಏನಾಗುತ್ತೆ ಅಂತ ಹೇಳ್ತಾ ಹೋಗಲ್ಲ. ಇವತ್ತಿನ ದಿನಮಾನಕ್ಕೆ ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ 288 ಕ್ಷೇತ್ರ ಇದೆ. 35 ಕ್ಷೇತ್ರಗಳಲ್ಲಿ ಕನ್ನಡಿಗರ ಮತಗಳೇ ನಿರ್ಣಾಯಕ. Mister Congress, mister BJP, mister Shiv Sena. Karnataka Maharashtra ಗಡಿಯಲ್ಲೇ 15 ಕ್ಷೇತ್ರಗಳಿವೆ. 15 ಕ್ಷೇತ್ರಗಳಲ್ಲಿ 60ಕ್ಕೂ ಹೆಚ್ಚು ಕನ್ನಡಿಗ ಮತದಾರರಿದ್ದಾರೆ. 35 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಕನ್ನಡದಲ್ಲೇ ಭಾಷಣ ಮಾಡ್ತಾರೆ. ಬ್ಯಾನರ್, ಪೋಸ್ಟರ್, ಕರಪತ್ರ ಕನ್ನಡದಲ್ಲೇ ಹಂಚ್ತಾರೆ. ಮತಯಂತ್ರದ ಮೇಲೂ ಮರಾಠಿ ಜೊತೆ ಕನ್ನಡ ಇರುತ್ತೆ. ಜತ್ತ, ಮಂಗಳವೇಡೆ, ಅಕ್ಕಲಕೋಟೆ, ಲಾತೂರ್, ಸಾಂಗ್ಲಿ, ಸೊಲ್ಲಾಪುರ, ದಕ್ಷಿಣ ಸೊಲ್ಲಾಪುರ, ಕೊಲ್ಲಾಪುರ, ಮೀರಜ್ ಮುಂತಾದ ಕ್ಷೇತ್ರಗಳಲ್ಲಿ ಕನ್ನಡದ್ದೇ ಅಬ್ಬರ ಇರೋದು. ರಾಯಗಢ, ಥಾಣೆ, ಪಾಲ್ಗರ್ನಲ್ಲಿ 20 ಲಕ್ಷ ಕನ್ನಡಿಗರಿದ್ದಾರೆ. ಅಂದಾಜು 8 ಲಕ್ಷಕ್ಕೂ ಹೆಚ್ಚು ಕನ್ನಡಿಗರು ಓಟ್ ಹಾಕ್ತಾರೆ. ಮರಾಠಿ ನಾಯಕರೇ, ಒಂದು ಬಾರಿ ಯೋಚನೆ ಮಾಡಿ ನೋಡಿ. 35 ಕನ್ನಡಿಗರು ಗೆದ್ದು ಮಹಾರಾಷ್ಟ್ರ ವಿಧಾನಸಭೆ ಪ್ರವೇಶ ಮಾಡಿದರೆ, ಅತಂತ್ರ ಪರಿಸ್ಥಿತಿ ವೇಳೆ ಕನ್ನಡಿಗರ ಕಾಲು ಹಿಡಿಯೋ ಸ್ಥಿತಿ ಬಂದರೆ, ಮುಂದೊಂದು ದಿನ ಮಹಾರಾಷ್ಟ್ರಕ್ಕೆ ಕನ್ನಡಿಗರ CM ಆಗೋ ಕಾಲ ಬಂದಿತು. ಆಮೇಲೆ 18 MLAಗಳಿದ್ದೀರಲ್ಲ, 2 MPಗಳಿದ್ದೀರಲ್ಲ, ಕನ್ನಡದ ಬಗ್ಗೆ ಮಾತಾಡದೇ ಇದ್ರೆ ಅಲ್ಲಿ 35 ಕ್ಷೇತ್ರ ಇದೆ. ತಾಕತ್ತಿದ್ದರೆ ಗೆದ್ದು ತೋರಿಸಿ. ನೀವು ಗೆಲ್ಲಬೇಕಂದ್ರೆ ಕನ್ನಡಿಗರು ಓಟ್ ಹಾಕಬೇಕು. ನೆಕ್ಸ್ಟ್ ಈಗೊಂದು ಬ್ರೇಕ್.
ವಾಪಸ್ ಪಡೆದಿದ್ದಾರೆ.
ಇದರಲ್ಲಿ ಯಾವುದು ಕನ್ನಡ ಮರಾಠಿ ಭೇದ ಭಾವವಿಲ್ಲ. ನಾವು ಕನ್ನಡಿಗರು, ಭಾಷೆ ಮರಾಠಿ. ನಮ್ಮ ಮಗಳಿಗೆ ಅನ್ಯಾಯವಾಗಿದೆ. ನಾವು ವಾತಾವರಣ ನೋಡಿದ್ದಕ್ಕೆ ಕೇಸ್ ವಾಪಸ್ ತೆಗೆದುಕೊಳ್ತೇವೆ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಎಂದು ಕೇಳಿಕೊಳ್ಳುತ್ತೇವೆ. ಈ ಕೇಸನ್ನು ಹಿಂದೆ ತೆಗೆದುಕೊಳ್ಳುವ ಬಗ್ಗೆ ಯಾರದು ಒತ್ತಡ ಇಲ್ಲ. ನಾವು ಸ್ವ ಇಚ್ಛೆಯಿಂದ ಈ ಕೇಸನ್ನು ವಾಪಸ್ ತೆಗೆದುಕೊಳ್ತೇವೆ.
ನನ್ನ ತಪ್ಪಿಲ್ಲ ಅಂತ ಕೊನೆಗೂ ಗೊತ್ತಾಗಿದೆ. ಕಂಡಕ್ಟರ್ ಮಹಾದೇವ್ ಫುಲ್ ಖುಷ್.
ಸರ್, ಒಳ್ಳೇದು ಅದು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಅವ್ರಿಗೆ ಯಾರೋ ಒಂದು ರೀತಿ ಅವ್ರಿಗೆ ತಲೆ ತುಂಬಿದ್ದಾರೆ ಸರ್, ಈ ಥರ ಹಾಕ್ರಿ ಅವನಿಗೆ ಇದು ಆಗತ್ತೆ ಅಂಥೇಳಿ. ಸರ್, ಆ ಥರ ನಮ್ಮ ಹತ್ರ ಯಾವ ಥರ ಭಾವನೆಯೂ ಇಲ್ಲ. ಎಲ್ಲರೂ ನಮ್ಮ ಮಕ್ಕಳಿದ್ದಾಗೆ ಮಕ್ಕಳ ಥರನೇ ನೋಡ್ತೀವಿ ನಾವು. ರಿಟೈರ್ಡ್ ಆದ್ರೆ ನಾವು ಸಾಯೋವರೆಗೂ ಅಮ್ಮರೇ ಅಕ್ಕಂದಿರೇ ಮಕ್ಳ ಥರನೇ ನಾವು ಟ್ರೀಟ್ ಮಾಡ್ಕೊತ ಹೋಗ್ತೀವಿ ಸರ್. ಊರಲ್ಲಿ ಇರ್ತಾರಲ್ಲ ಸರ್, ಅಂಥವ್ರು ಇಂಥವ್ರು ಸೇರಿಕೊಂಡು ಮತ್ತು ಅವ್ರಿಗೆ ಆಮೇಲೆ ಬುದ್ಧಿ ಬಂದಮೇಲೆ ಏನೋ ಅಂತಾರಲ್ಲ, ಹಾಗಾಗಿದೆ ಸರ್ ಅವ್ರಿಗೆ. ಆದ್ರೆ ಮುಂದೆ ಈ ಥರ ಮಕ್ಕಳ ಜೀವನನ ತಂದೆ ತಾಯಿ ಈ ಥರ ಮಾಡ್ಕೊಂಡು ಮಕ್ಕಳ ಜೀವನ ಹಾಳು ಮಾಡಬಾರ್ದು.
ಇಂದು ಕನ್ನಡ ಹೋರಾಟಗಾರರಾದ TA Narayana Gowda ಹಾಗೂ ಪ್ರವೀಣ್ ಶೆಟ್ಟಿ ಅವರು ಕಂಡಕ್ಟರ್ ಮಹಾದೇವ್ ಅವರನ್ನ ಭೇಟಿಯಾದರು. ಪೋಕ್ಸೋ ಕೇಸ್ ದಾಖಲಿಸಿದ ಇನ್ಸ್ಪೆಕ್ಟರ್ ಕನ್ನಡದವನು ಮರಾಠಿಯವನು ಅಂತ ಪ್ರಶ್ನಿಸಿದ್ರು.
ಯಾಕ್ರಿ ಕಂಡಕ್ಟರ್ ಮೇಲೆ, ಅಲ್ಲೇ ಒಳಗಾದಂಥ ಒಬ್ಬ ಕಂಡಕ್ಟರ್ ಮೇಲೆ ನೀವು ಅವನ ಮೇಲೆ ಕೇಸು, ಲೈಂಗಿಕ ದೌರ್ಜನ್ಯ ಕೇಸನ್ನ ಹಾಕ್ತೀರಿ ಅಂದರೆ ನೀವೇನು ಕರ್ನಾಟಕದಲ್ಲಿದ್ದೀರಿ ಇಲ್ಲ ಮಹಾರಾಷ್ಟ್ರದಲ್ಲಿ ಇದ್ದೀರಾ? ಅವ್ರು ಯಾರು ಇನ್ಸ್ಪೆಕ್ಟರ್ ಯಾರು? ಅವನು ಮುಖದ ಮೇಲೆ ಹೊಡೆದು ಬುದ್ಧಿ ಹೇಳಬೇಕು ಅವನು, ನೀನು ಕರ್ನಾಟಕದ ನೆಲದಲ್ಲಿ ಕೆಲಸ ಮಾಡ್ತಾ ಇದೀಯಾ, ನೀನು ಮಹಾರಾಷ್ಟ್ರದಲ್ಲ ಅಂತ ಹೇಳಿ.
ಪ್ರಕರಣ ದಾಖಲಿಸಿಕೊಂಡಿದ್ದ ಸಿಪಿಐ ತಲೆದಂಡ. ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲಿಸಿಕೊಂಡಿದ್ದ ಸಿಪಿಐ ಗುರುರಾಜ್ ಕಲ್ಯಾಣ್ ಶೆಟ್ಟರ್ ತಲೆದಂಡವಾಗಿದೆ. ಮಾರಿಹಾಳ ಠಾಣೆಯಿಂದ Belagavi ಸಿಸಿಆರ್ಬಿಗೆ ವರ್ಗಾಯಿಸಿ ಪೊಲೀಸ್ ಆಯುಕ್ತ ಎಡಾ ಮಾರ್ಟಿನ್ ಆದೇಶವನ್ನ ಹೊರಡಿಸಿದ್ದಾರೆ. ನಿಕೇಶ್ ಜೊತೆ ಮೈಲಾರಿ ಪಟಾತ್, Republic Kannada, Belagavi.
Belagavi ಯಲ್ಲಿ ಮರಾಠಿ ಪುಂಡರ ವಿರುದ್ಧ ಕನ್ನಡಿಗರು ಕೆರಳಿದ್ದಾರೆ. ಅವರು ಮಾಡಿದ್ದ ಒಂದೊಂದೇ ಎಡವಟ್ಟುಗಳನ್ನು ಸರಿಪಡಿಸ್ತಾ ಇದ್ದಾರೆ. ಕೊನೆಗೆ ಕಂಡಕ್ಟರ್ ಮಹದೇವ್ ಫುಲ್ ಖುಷಿಯಾಗಿದ್ದಾರೆ. ಒಬ್ಬ ಹಿರಿಯರಾಗಿ ಎಷ್ಟು ಅವರ ಮೇಲೆ ಅಟ್ಯಾಕ್ ಮಾಡಿದಂಥದ್ದು ಯಾರು? ಆ ಸಣ್ಣ ಪುಟ್ಟ ಮಕ್ಕಳು. ಪೋಕ್ಸೋ ಕೇಸ್ ಅಂತೆ. ಆಮೇಲೆ ಇವತ್ತು ಅವರನ್ನು ಅವರ ಪರ ಒಬ್ಬ ಕಂಡಕ್ಟರ್ ಪರವಾಗಿ ನಿಂತಿದ್ದೀವಿ. ಕಂಡಕ್ಟರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡಿಗ ಅಂತೇಳಿ. ಬನ್ನಿ ಒಂದು ಸ್ಟೋರಿ ನೋಡೋಣ.
ಕೇಸ್ ವಾಪಸ್ ತೆಗೆದುಕೊಳ್ತೇವೆ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ.
ಕಂಡಕ್ಟರ್ ಮೇಲೆಯೇ ಪೋಕ್ಸೋ ಕೇಸ್, ಯುವತಿಯಿಂದ ಪ್ರಕರಣವೇ ವಾಪಸ್. ಕನ್ನಡ ಮಾತನಾಡಿದ್ದ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಹಲ್ಲೆ ನಡೆಸಿದ್ದು, ಬಳಿಕ ಅಪ್ರಾಪ್ತೆ ಮೂಲಕ ಪೋಕ್ಸೋ ಕೇಸ್ ಹಾಕಿಸಿದ್ದು, ಬಳಿಕ ಹಲ್ಲೆಕೋರರನ್ನ ಬಂಧಿಸಿದ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇದೀಗ ಮರಾಠಿಗರು ನಿರ್ವಾಹಕನ ವಿರುದ್ಧ ಪಿತೂರಿ ಮಾಡಿ ಹಾಕಿಸಿದ್ದ ಪ್ರಕರಣವನ್ನೇ ವಾಪಸ್ ಪಡೆದಿದ್ದಾರೆ.
ಇದರಲ್ಲಿ ಯಾವುದು ಕನ್ನಡ ಮರಾಠಿ ಭೇದ ಭಾವವಿಲ್ಲ. ನಾವು ಕನ್ನಡಿಗರು, ಭಾಷೆ ಮರಾಠಿ. ನಮ್ಮ ಮಗಳಿಗೆ ಅನ್ಯಾಯವಾಗಿದೆ. ನಾವು ವಾತಾವರಣ ನೋಡಿದ್ದಕ್ಕೆ ಕೇಸ್ ವಾಪಸ್ ತೆಗೆದುಕೊಳ್ತೇವೆ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಎಂದು ಕೇಳಿಕೊಳ್ಳುತ್ತೇವೆ. ಈ ಕೇಸನ್ನು ಹಿಂದೆ ತೆಗೆದುಕೊಳ್ಳುವ ಬಗ್ಗೆ ಯಾರದು ಒತ್ತಡ ಇಲ್ಲ. ನಾವು ಸ್ವ ಇಚ್ಛೆಯಿಂದ ಈ ಕೇಸನ್ನು ವಾಪಸ್ ತೆಗೆದುಕೊಳ್ತೇವೆ.
ನನ್ನ ತಪ್ಪಿಲ್ಲ ಅಂತ ಕೊನೆಗೂ ಗೊತ್ತಾಗಿದೆ. ಕಂಡಕ್ಟರ್ ಮಹದೇವ್ ಫುಲ್ ಖುಷ್.
ಸರ್, ಒಳ್ಳೇದು ಅದು ಮಾಡಬಾರ್ದಿತ್ತು, ಮಾಡಿದ್ದಾರೆ. ಅವ್ರಿಗೆ ಯಾರೋ ಒಂದು ರೀತಿ ಅವ್ರಿಗೆ ತಲೆ ತುಂಬಿದ್ದಾರೆ ಸರ್, ಈ ಥರ ಹಾಕ್ರಿ ಅವ್ನಿಗೆ ಇದು ಆಗತ್ತೆ ಅಂಥೇಳಿ. ಸರ್, ಆ ಥರ ನನ್ನ ಹತ್ರ ಯಾವ ಥರ ಭಾವನೆಯೂ ಇಲ್ಲ. ಎಲ್ಲರೂ ನಮ್ಮ ಮಕ್ಕಳಿದ್ದಾಗೆ ಮಕ್ಕಳ ಥರನೇ ನೋಡ್ತೀವಿ ನಾವು. ರಿಟೈರ್ಡ್ ಆದ್ರೆ ನಾವು ಸಾಯೋವರೆಗೂ ಅಮ್ಮರೇ ಅಕ್ಕಂದಿರೇ ಮಕ್ಳ ಥರನೇ ನಾವು ಟ್ರೀಟ್ ಮಾಡ್ಕೊತ ಹೋಗ್ತೀವಿ ಸರ್. ಊರಲ್ಲಿ ಇರ್ತಾರಲ್ಲ ಸರ್, ಅಂಥವ್ರು ಇಂಥವ್ರು ಸೇರಿಕೊಂಡು ಮತ್ತು ಅವ್ರಿಗೆ ಆಮೇಲೆ ಬುದ್ಧಿ ಬಂದಮೇಲೆ ಏನೋ ಅಂತಾರಲ್ಲ, ಹಾಗಾಗಿದೆ ಸರ್ ಅವ್ರಿಗೆ. ಆದ್ರೆ ಮುಂದೆ ಈ ಥರ ಮಕ್ಕಳ ಜೀವನನ ತಂದೆ ತಾಯಿ ಈ ಥರ ಮಾಡ್ಕೊಂಡು ಮಕ್ಕಳ ಜೀವನ.